ಕರ್ನಾಟಕದಲ್ಲಿ ಇದೇ ಮೊದಲ ಬಾರಿಗೆ ಬೃಹತ್ತಾದಂತಹ ತಾಯಿ ಭುವನೇಶ್ವರಿಯ ಪ್ರತಿಮೆಯೊಂದು ಅನಾವರಣಗೊಳ್ಳುತ್ತಿದೆ. ವಿಧಾನಸೌಧದ ಆವರಣದಲ್ಲಿ ಸುಮಾರು 4500 ಚದರ ಮೀಟರ್ ವಿಸ್ತೀರ್ಣದಲ್ಲಿ ಒಂದು ಉದ್ಯಾನವನವನ್ನ ನಿರ್ಮಾಣ ಮಾಡಿ ಆ ಉದ್ಯಾನವನದಲ್ಲಿ ತಾಯಿ ಭುವನೇಶ್ವರಿಯ ಪ್ರತಿಮೆ ಅನಾವರಣಗೊಳ್ಳುತ್ತಾ ಇರುವಂತದ್ದು. ಸುಮಾರು 21.24 ಕೋಟಿ ರೂಪಾಯಿ ವೆಚ್ಚದಲ್ಲಿ ಲೋಕೋಪಯೋಗಿ ಇಲಾಖೆಯ ಉಸ್ತುವಾರಿಯಲ್ಲಿ ತಾಯಿ ಭುವನೇಶ್ವರಿಯ ಪ್ರತಿಮೆಯನ್ನ ಸಿದ್ಧಪಡಿಸಲಾಗಿದೆ. 11.50 ಟನ್ ತೂಕದ ಈ ನಕ್ಷೆ ಇರತಕ್ಕಂಥದ್ದು. ಜೊತೆಗೆ ನೆಲಮಟ್ಟದಿಂದ ಈ ಪ್ರತಿಮೆ ಸುಮಾರು 43 ಅಡಿ 6 ಇಂಚು ಎತ್ತರದ ಈ ಪ್ರತಿಮೆ 31.50 ಟನ್ ತೂಕ ಇದೆ. ಈ ತಾಯಿ ಭುವನೇಶ್ವರಿಯ ಪ್ರತಿಮೆ ಇದೇ ಜನವರಿ 27ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅನಾವರಣಗೊಳಿಸ್ತಾ ಇರುವಂತದ್ದು ಇಡೀ ಕರ್ನಾಟಕವೇ ಒಂದು ರೀತಿ ಹೆಮ್ಮೆ ಪಡುವಂತಹ ಸಂಗತಿ ಎಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬ್ಯೂರೋ ರಿಪೋರ್ಟ್, Karnataka Samachara.
ನಮ್ಮವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇನ್ನೆಲ್ಲ.